ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಯಾವ ಇಲಾಖೆಯಲ್ಲಿ ನೋಡಿದ್ರು ಕೂಡ ಭ್ರಷ್ಟಾಚಾರ, ಟೇಬಲ್ ಕೆಳಗೆ ದುಡ್ಡಿಟ್ರೆ ಮಾತ್ರ ಕೆಲಸ ಆಗುವಂಥದ್ದು. ಯಾವುದೇ ಸರ್ಕಾರಿ ಕೆಲಸ ಆಗಬೇಕು ಅಂದ್ರೂ ಕೂಡ ಲಂಚ ಇಲ್ಲದೆ ದೇವರಾಣೆ ಕೆಲಸ ನಡೆಯಲ್ಲ ಅನ್ನುವಂಥದ್ದು ನಮ್ಮೆಲ್ರಿಗೂ ಗೊತ್ತಿದೆ. P1ನಿಂದ ಹಿಡಿದು ದೊಡ್ಡ ದೊಡ್ಡ ಸರ್ಕಾರಿ ಅಧಿಕಾರಿಗಳವರೆಗೂ ಕೂಡ ಲಂಚ ಕೊಡಲೇಬೇಕು, ಇಲ್ಲ ಅಂದರೆ ನಮ್ಮ ಕೆಲಸ ಆಗಲ್ಲ, ದಿನ ದಿನ ಅಲಿಸ್ತಾ ಇರ್ತಾರೆ. ಇದು ಈಗಿನ ಒಂದು ಕೆಟ್ಟ ವ್ಯವಸ್ಥೆ. ಇದಕ್ಕೆ ನಿದರ್ಶನ ಅನ್ನೋ ಹಾಗೆ ಒಂದು ಇನ್ಸಿಡೆಂಟ್ ನಡೆದಿದೆ. ಇದು ನಿಜಕ್ಕೂ ಇಂಥ ಜನರು ಕೂಡ ಇದ್ದಾರಾ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟು ಹಾಕತ್ತೆ, ಮತ್ತೆ ಮಾನವೀಯತೆ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟು ಹಾಕತ್ತೆ. ಅಮಾನವೀಯ ಘಟನೆ ಇದು. ಬೆಂಗಳೂರಿನಲ್ಲಿ ಪುತ್ರಿ ಸಾವನ್ನಪ್ಪಿದ್ದಾರೆ. ಆಕೆಯ ಶವವನ್ನ ಸಾಗಾಟ ಮಾಡಬೇಕು ಅವರ ತಂದೆ. ಅವರ ತಂದೆಗೆ ಎಷ್ಟು ದೊಡ್ಡ ಮಟ್ಟದ ಒಂದು ಘಟನೆಗಳು ಎದುರಾಗಿದೆ, ಎಷ್ಟು ದೊಡ್ಡ ಮಟ್ಟದ ಚಾಲೆಂಜ್ ಎದುರಾಗಿದೆ ಅನ್ನುವಂಥದ್ದನ್ನ ಕೇಳಿದ್ರೆ ನಿಜಕ್ಕೂ ರೋಚಕ ಅನ್ಸತ್ತೆ. ಪಾಪ ಆ ತಂದೆ ಮಗಳು ಸತ್ತು ಹೋಗಿದ್ದಾಳೆ ಅನ್ನುವಂಥ ದುಃಖದಲ್ಲಿದ್ದಾರೆ. ಮತ್ತೆ ಆಕೆಯ ಒಂದು ಶವವನ್ನ ಸಾಗಾಟ ಮಾಡಬೇಕಾಗಿದೆ ಆಸ್ಪತ್ರೆಯಿಂದ, ಮತ್ತೆ ಮರಣೋತ್ತರ ಪರೀಕ್ಷೆ ಮಾಡಿಸ್ಬೇಕು, ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕು. ಅಲ್ಲಿಯವರೆಗೂ ಕೂಡ ಅಧಿಕಾರಿಗಳು ಲಂಚ ತೆಗೆದುಕೊಂಡಿರುವಂಥ ಘಟನೆ ನಡೆದಿದೆ. ಮೃತ ಯುವತಿಯ ತಂದೆ ಈ ಕುರಿತಾಗಿ ಒಂದು ಪೋಸ್ಟ್ ಅನ್ನು ಹಂಚಿಕೊಂಡಿದ್ದಾರೆ. ಪಾಪ ಬಹಳ ಭಾವನಾತ್ಮಕವಾಗಿದೆ ಆ ಪೋಸ್ಟ್. ನೋಡಿ, ಸಾವಿನಲ್ಲೂ ಲಂಚಾವತಾರ ನಡೆದಿದೆ ಅಂತಂದ್ರೆ ಸಮಾಜ ಇನ್ನೆಷ್ಟರ ಮಟ್ಟಿಗೆ ಕೆಟ್ಟು ಹೋಗಿದೆ, ಜನ ಎಷ್ಟರ ಮಟ್ಟಿಗೆ ಕೆಟ್ಟು ಹೋಗಿದ್ದಾರೆ. ಲಂಚ ದುಡ್ಡು ಅಂದ್ರೆ ಜನ ಎಷ್ಟು ಹಪಹಪಿಸ್ತಿದ್ದಾರೆ, ಸಾವಿನಲ್ಲೂ ಅವರು ಕರುಣೆ ಇಲ್ಲದೆ ರೀತಿ ನಡ್ಕೊಂಡಿದ್ದಾರೆ ಅಂತಂದ್ರೆ ನಿಜಕ್ಕೂ ನಾಚಿಕೆ ಪಡಬೇಕಾಗಿರುವಂಥ ಸಮಾಜ, ನಾಗರಿಕ ಸಮಾಜ ನಾಚಿಕೆ ಪಡಬೇಕು. ಪುತ್ರಿ ಸಾವಿನ ಸಂಕಟದ ಮಧ್ಯೆ ತಂದೆಗೆ ಲಂಚದ ಕಾಟ ತಪ್ಪಿಲ್ಲ. ಬೆಂಗಳೂರಿನ ಶಿವಕುಮಾರ್ ಎನ್ನುವಂಥ ವ್ಯಕ್ತಿ ಲಂಚದ ಕರಾಳ ಅನುಭವವನ್ನು ಬಿಚ್ಚಿಟ್ಟಿದ್ದಾರೆ. ಪುತ್ರಿಯ ಶವ ಸಾಗಾಟ, ಅಂತ್ಯಕ್ರಿಯೆ, ಮರಣೋತ್ತರ ಪರೀಕ್ಷೆಯಲ್ಲಿ ಲಂಚ ಸ್ವೀಕರಿಸಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನ ಅವರು ಶೇರ್ ಮಾಡಿದ್ದಾರೆ. ಪ್ರತಿಯೊಂದರಲ್ಲೂ ಕೂಡ ಲಂಚಾವತಾರ ಕಂಡು ಬಂದಿದೆಯಂತೆ ಅವರಿಗೆ. ಶಿವಕುಮಾರ್ ಅವರು ಶಾಕ್ ಆಗಿದ್ದಾರೆ. ಖಾಸಗಿ ಸಂಸ್ಥೆಯಲ್ಲಿ ಮಾಜಿ ಮುಖ್ಯ ಹಣಕಾಸು ಸಿಬ್ಬಂದಿಯಾಗಿ ಅವರು ಕಾರ್ಯನಿರ್ವಹಿಸ್ತಿದ್ದಾರೆ. ನೋಡಿ, ಅವರು ಕೂಡ ಹಣಕಾಸು ಸಿಬ್ಬಂದಿಯಾಗಿ ಅಂದ್ರೆ ಮೇನ್ ಚೀಫ್ ಆಗಿ ಕೆಲಸ ಮಾಡ್ತಿದ್ದಾರೆ ಯಾವುದೋ ಒಂದು ಖಾಸಗಿ ಸಂಸ್ಥೆಯಲ್ಲಿ. ಕೋರಮಂಗಲ ಆಸ್ಪತ್ರೆಗೆ ಶವ ಸಾಗಿಸೋದಕ್ಕೆ ಆಂಬ್ಯುಲೆನ್ಸ್ ಚಾಲಕನಿಗೆ 5,000 ರೂಪಾಯಿಯನ್ನ ನಿಗದಿ ಮಾಡಲಾಗಿದೆ. ಮೊದಲಿಗೆ ಆಸ್ಪತ್ರೆಯಿಂದ ಸ್ಟೋರಿಯನ್ನ ಶುರು ಮಾಡಿದ್ದಾರೆ. ಆಸ್ಪತ್ರೆಯಲ್ಲಿ ಅವರ ಮಗಳು ತೀರು ಹೋಗಿದ್ದಾರೆ. ಏನೋ ಇಶ್ಯೂಸ್ ಆಗಿತ್ತು, ಕಾಯಿಲೆ ಆಗಿತ್ತು, ಏನೋ ಇನ್ಸಿಡೆಂಟ್ ಆಗಿದೆ, ಪಾಪ ಅವ್ರ ಮಗಳು ತೀರು ಹೋಗಿದ್ದಾರೆ. ಅಲ್ಲಿಂದ ಕೋರಮಂಗಲ ಆಸ್ಪತ್ರೆಗೆ ಶವ ಸಾಗಿಸೋದಕ್ಕೆ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿದ್ದಾರೆ. ಅವನು 5,000 ರೂಪಾಯಿ ನಿಗದಿ ಮಾಡಿದ್ದಾರೆ. ಆದರೆ ನಿಗದಿತ ಹಣಕ್ಕಿಂತ ಹೆಚ್ಚು ಹಣವನ್ನ ಆತ ಕೇಳಿದಾನೆ.
ನಿಗದಿತ ಹಣಕ್ಕಿಂತ ಹೆಚ್ಚು ಮಾಡಲಾಗಿದ್ದು, ಮರಣೋತ್ತರ ಪರೀಕ್ಷೆ ವೇಳೆ ಹಣಕ್ಕಾಗಿ ಪೊಲೀಸರು ಒರಟು ವರ್ತನೆಯನ್ನ ತೋರಿದ್ದಾರೆ. ನೋಡಿ, ಒಂದ್ ಕಡೆ ಆಂಬ್ಯುಲೆನ್ಸ್ನವನು 5,000 ರೂಪಾಯಿ ತಗೊಂಡಿದ್ದಾನೆ, ಮತ್ತೊಂದು ಕಡೆ ಇಲ್ಲಿ ಪೋಸ್ಟ್ಮಾರ್ಟಮ್ ಮಾಡಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಪೊಲೀಸರು ಕೂಡ ಒರಟಾಗಿ ವರ್ತಿಸಿದ್ದಾರೆ. ಸಾವಿನ ಸಂದರ್ಭದಲ್ಲಿ ಪೊಲೀಸರ ವರ್ತನೆ ಹೆಂಗಿರ್ಬೇಕು? ಸಾಫ್ಟ್ ಆಗಿರ್ಬೇಕು. ಯಾಕಂದ್ರೆ ಪಾಪ ಆ ಕುಟುಂಬ ಸಾಕಷ್ಟು ನೋವನ್ನು ಅನುಭವಿಸ್ತಾ ಇರುತ್ತೆ. ಹಾಗಾಗಿ ಅವರಿಗೆ ಸ್ಪಂದಿಸೋದಿದೆಯಲ್ಲ ಪೊಲೀಸರು, ಆ ಸ್ಪಂದಿಸುವ ನಡವಳಿಕೆ ಬಹಳ ಸಾಫ್ಟ್ ಆಗಿರ್ಬೇಕಾಗಿತ್ತು. ಬಟ್ ಪೊಲೀಸರು ಕೂಡ ಒರಟಾಗಿ ನಡ್ಕೊಂಡಿದ್ದಾರೆ. ಅದು ಅವರಿಗೆ ಬಹಳ ಬೇಜಾರಾಗಿದೆ. ಸೆಪ್ಟೆಂಬರ್ 18ರಂದು ಮೆದುಳಿನಲ್ಲಿ ರಕ್ತಸ್ರಾವದಿಂದ ಶಿವಕುಮಾರ್ ಅವರ ಪುತ್ರಿ ಅಕ್ಷಯ ಮೃತಪಟ್ಟಿರ್ತಾರೆ. ಪುತ್ರಿ ಸಾವಿನ ಸುದ್ದಿ ತಿಳಿದು ಹೆತ್ತವರು ಮುಂಬೈನಿಂದ ಬಂದಿದ್ದಾರೆ. ಪಾಪ ಅವರು ಮುಂಬೈಲಿದ್ರು ಅನ್ಸತ್ತೆ, ಸೊ ಅಲ್ಲಿಂದ ಓಡ್ಕೊಂಡು ಬಂದಿದ್ದಾರೆ. ಕಸುವಿನಹಳ್ಳಿಯಿಂದ ಕೋರಮಂಗಲ ಆಸ್ಪತ್ರೆಗೆ ಶವ ಸಾಗಾಟ ಮಾಡಬೇಕಿತ್ತು. ಈ ವೇಳೆ ಶವ ಸಾಗಿಸೋದಕ್ಕೆ ಆಂಬ್ಯುಲೆನ್ಸ್ ಚಾಲಕನಿಗೆ 5,000 ನಿಗದಿ ಮಾಡಲಾಗಿತ್ತು. ಅದಲ್ಲದೆ ಆಂಬ್ಯುಲೆನ್ಸ್ ಚಾಲಕ ಹೆಚ್ಚುವರಿಯಾಗಿ 20,000 ವಸೂಲಿ ಮಾಡ್ಕೊಂಡಿದ್ದಾನಂತೆ ನೋಡಿ. ಅಂದ್ರೆ 20,000 ಕೊಡಿ, ಇಲ್ಲ ಅಂದ್ರೆ ನಾನು ತಗೊಂಡು ಹೋಗಲ್ಲ ಆಂಬ್ಯುಲೆನ್ಸ್ನಲ್ಲಿ ಅಂತೇಳಿ ಅವನು ಡಿಮ್ಯಾಂಡ್ ಮಾಡಿದ್ದಾನೆ. ಅಂದ್ರೆ ಅವ್ರು ದುಡ್ಡಿರೋರು ಅಂತೇಳಿ ಬಹುಶಃ ಅವನು ಆ ಥರ ಡಿಮ್ಯಾಂಡ್ ಮಾಡೋದ್ನೋ ಏನೋ ಗೊತ್ತಿಲ್ಲ. ಬಟ್ 20,000 ವಸೂಲಿ ಮಾಡಿದ್ದಿದ್ದಿಲ್ಲ, ಅದು ನಿಜಕ್ಕೂ ಬೇಸರದ ಸಂಗತಿ. ಮರಣೋತ್ತರ ಪರೀಕ್ಷೆ ವೇಳೆ ಪೊಲೀಸರು ಮತ್ತೆ ಲಂಚಕ್ಕಾಗಿ ಒರಟುತನವನ್ನ ತೋರಿಸಿದ್ದಾರೆ. ಅಂದ್ರೆ ಪೋಸ್ಟ್ಮಾರ್ಟಮ್ ಮಾಡಬೇಕು ಅಂತಂದ್ರೆ ಪೊಲೀಸ್ನವ್ರಿಗೂ ಲಂಚ ಕೊಡಬೇಕು ಅನ್ನೋದು ಪಾಪ ಅವ್ರಿಗೆ ಆವಾಗ ಗೊತ್ತಾಗಿದೆ, ಯಾಕೆ ಹಿಂಗೆ ಒರಟಾಗಿ ನಡ್ಕೋತಿದ್ದಾರೆ, ದುಡ್ಡು ಕೊಟ್ರೆ ಬಹುಶಃ ಸಾಫ್ಟಾಗಿ ನಡ್ಕೋಬೋದೇನೋ ಅಂತೇಳಿ ಅಲ್ಲೂ ಪಾಪ ಅವ್ರು ದುಡ್ಡು ಕೊಡೋ ಪ್ರಯತ್ನ ಮಾಡಿದ್ದಾರೆ, ಇಸ್ಕೊಂಡಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಪೊಲೀಸರಿಗೆ 5,000 ರೂಪಾಯಿ ಲಂಚ ಕೊಟ್ಟಿದ್ದಾರೆ. ಅದಾದ್ಮೇಲೆ ಮರಣ ಪ್ರಮಾಣ ಪತ್ರ ಪಡೆಯೋದಕ್ಕೂ ಕೂಡ ಲಂಚ ಕೊಟ್ಟಿದ್ದಾರೆ. ಅಂದ್ರೆ ಡಾಕ್ಟರ್ ಹಾಸ್ಪಿಟಲ್ನಿಂದ ಬರಬೇಕಲ್ವಾ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಬೇಕಲ್ವಾ, ಅದಕ್ಕೂ ಲಂಚ ಕೊಟ್ಟಿದ್ದಾರೆ 5,000 ರೂಪಾಯಿ. ಆಮೇಲೆ ಸರ್ಕಾರಿಗಳು ಅಂದ್ರೆ 2,000 ರೂಪಾಯಿ ಲಂಚವನ್ನ ಪಡ್ಕೊಂಡಿದ್ದಾರೆ. ಯಾರು ಅಲ್ಲಿ ಸರ್ಕಾರಿ ನೌಕರರು ಅಂತಂದ್ರೆ ಹಾಸ್ಪಿಟಲ್ನವರು, ಅವರು ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲೇ ಅಲ್ವಾ ಪೋಸ್ಟ್ ಮಾರ್ಟಮ್ ನಡೆಯೋದು. ಸೊ ಹಾಗಾಗಿ ಅಲ್ಲೂ ಲಂಚ ಕೊಟ್ಟಿದ್ದಾರೆ. ಪಾಪ ಅವರು ಮಗಳ ಸಾವಿನ ಶೋಕದಲ್ಲಿದ್ದಾರೆ. ಅಂಥ ತಂದೆಗೆ ಲಂಚ ಕೊಡಬೇಕು ಅಂಥೇಳಿ ಬೇಡಿಕೆ ಇಟ್ಟಾಗ ಆತನ ಮನಸ್ಥಿತಿ ಹೆಂಗಾಗಿರ್ಬೇಡ ಅಲ್ವಾ? ಎಲ್ಲ ಲಂಚಾವತಾರದ ಬಗ್ಗೆ ಪಾಪ ಅವರು ಪೋಸ್ಟನ್ನು ಹಂಚ್ಕೊಂಡಿದ್ದಾರೆ. ಏನು ಹೇಳಕ್ ಸಾಧ್ಯ ಇಂಥ ಒಂದು ಘಟನೆ ನಡೆದಾಗ? ಮನುಷ್ಯ ದುಡ್ಡು ದುಡಿಬೇಕು ನಿಜ, ಅದನ್ನು ನಿಯತ್ತಿಂದ ದುಡಿಬೇಕು. ಅದರಲ್ಲೂ ಯಾವ ಸಂದರ್ಭದಲ್ಲಿ ನಾವು ಎಷ್ಟು ದುಡ್ಡು ಕೇಳಬೇಕು, ಮತ್ತು ಪೊಲೀಸ್ನವರಾಗಿರ್ಬೋದು, ಹಾಸ್ಪಿಟಲ್ನಲ್ಲಿ ಪೋಸ್ಟ್ಮಾರ್ಟಮ್ ಮಾಡುವಂಥವರಾಗಿರ್ಬೋದು, ಅಥವಾ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಕೊಡುವಂಥವರಾಗಿರ್ಬೋದು, ಎಲ್ಲರೂ ಕೂಡ ಸಾವಿನ ಸಂದರ್ಭದಲ್ಲೂ ಕೂಡ ಈ ರೀತಿಯಾಗಿ ರಾಕ್ಷಸತನವನ್ನ ಮೆರೆದಿರೋದಿದೆಯಲ್ಲ, ಇದು ನಿಜಕ್ಕೂ ಅಮಾನವೀಯತೆ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಇವ್ರು ಯಾರು ಮನುಷ್ಯರಲ್ಲ, ದುಡ್ಡಿಗಾಗೆ ಹುಟ್ಟಿರುವಂಥವ್ರು ಅಂಥೇಳಿ ಅನಿಸುತ್ತೆ. ಸೊ ಹಾಗಾಗಿ ಪಾಪ ಅವರು ಬೇಸರದಿಂದ ಒಂದು ವ್ಯವಸ್ಥೆ ಹಿಂಗಿದೆ ಅನ್ನುವಂಥದ್ದು, ಮತ್ತು ಇನ್ನೊಂದು ಆ ವ್ಯವಸ್ಥೆಗೆ ಕಾರಣ ನಾವುಗಳೇ. ಅವ್ರು ಲಂಚ ಕೇಳಿದ್ರು ಅಂತ ಹೇಳಿ ನಾವು ಕೊಟ್ಟಿದ್ದೀವಲ್ಲ, ಅದು ನಮ್ಮ ತಪ್ಪು. ಆಮೇಲೆ ನಾವು ಅವು ಕೇಳಿದಷ್ಟು ಲಂಚ ಕೊಡಲಿಲ್ಲ ಅಂದರೆ ಪಾಪ ಅವರು ಡೆಡ್ ಬಾಡಿನೂ ಕೊಡಲ್ಲ, ಪೋಸ್ಟ್ ಮಾರ್ಟಮ್ ರಿಪೋರ್ಟು ಕೊಡಲ್ಲ. ಹಿಂಗಾದಾಗ ನಾವೇನು ಮಾಡಬೇಕು? ಕೊಡಲೇಬೇಕಾದಂಥ ಪರಿಸ್ಥಿತಿ ಇದೆ. ಬಟ್ ಇದೆಲ್ಲದಕ್ಕೂ ಒಂದು ಕಡಿವಾಣ ಬೀಳಬೇಕು. ಯಾವುದಕ್ಕೂ ಕೂಡ ಲಂಚ ತಗೋಬಾರ್ದು ಅನ್ನುವಂಥ ಒಂದು ಕಟ್ಟುನಿಟ್ಟಿನ ನಮ್ಮ ಒಂದು ರಾಜ್ಯದಲ್ಲಿ ಬರಬೇಕು. ಬಟ್ ಸರ್ಕಾರಗಳು ಇದರ ಕಡೆ ಗಮನ ಕೊಡಬೇಕು. ಆದರೆ ಅವೆಲ್ಲವೂ ಆಗತ್ತಾ ಅನ್ನುವಂಥದ್ದು ಒಂದು ಪ್ರಶ್ನೆಯಾಗಿ ಉಳಿದಿದೆ.